ಶಾಲಾ ಮಕ್ಕಳಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಮವಸ್ತ್ರ ಕೊಡುಗೆ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಯರಗೊಪ್ಪ ಎಸ್ ಬಿ ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಸಮವಸ್ತ್ರ ವಿತರಣಾ ಕಾರ್ಯಕ್ರಮ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಯರಗೊಪ್ಪ ಎಸ್ಬಿದಲ್ಲಿ ಸರ್ಕಾರದ ಶೈಕ್ಷಣಿಕ ಪ್ರೋತ್ಸಾಹಿಕ ಯೋಜನೆ ಅಡಿಯಲ್ಲಿ ಶಾಲಾ ಮಕ್ಕಳಿಗೆ ಉಚಿತ ಸಮವಸ್ತ್ರ ವಿತರಣೆ ನಡೆಯಿತು. ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಎಸ್ವೈ ತಮ್ಮಿನಾಳ್ ಅಧ್ಯಕ್ಷತೆ ವಹಿಸಿ ಸರ್ಕಾರದಿಂದ ಬರುವ ಸೌಲಭ್ಯ ಪಡೆದುಕೊಂಡು ಒಳ್ಳೆಯ ಶಿಕ್ಷಣ ಪಡೆಯಬೇಕು, ಜೊತೆಗೆ ಶಿಸ್ತಿನಿಂದ ಶಾಲೆಗೆ ಬರಬೇಕು ಎಂದು ತಿಳಿಸಿದರು. ಶಾಲೆಯ ಮುಖ್ಯ ಗುರುಗಳಾದ ಎಸ್ ಎಂ ಭಂಡಾರಿಯವರು ಸೌಲಭ್ಯ ಪಡೆದ ಶಾಲೆಯಿಂದ ಹೊರಗುಳಿಯಬಾರದು, ಎಲ್ಲರೂ ಸರಿಸಮಾನವಾಗಿ ಬದುಕಲು ಕಲಿಯಬೇಕಾದರೆ ಶಿಕ್ಷಣ ಅವಶ್ಯವೆಂದು ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ರೇಣುಕಾ ಹೆಬ್ಬಳ್ಳಪ್ಪ ಮಾಧರ್ ಹಾಗೂ ಎಲ್ಲ ಸದಸ್ಯರು, ಊರಿನ ಹಿರಿಯರು ಮತ್ತು ಶಾಲಾ ಸಿಬ್ಬಂದಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ನಿರೂಪಣೆಯನ್ನ ಈಶ್ವರಗೌಡ ಶಿಕ್ಷಕರು ನಿರೂಪಿಸಿದರು ಹಾಗೂ ಶ್ರೀಮತಿ ಶಿಲ್ಪಾ ಕಲ್ಲೂರು ಶಿಕ್ಷಕಿಯರು ವಂದಿಸಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು. ವರದಿಗಾರ Y H Valikar, R D news, Badami.
ಒಂದಿದ್ದು ಕೊಟ್ರ ಅಂತೇಳಿ ಹಂಗ ಹೋಗಿ ಮಸೀದಿ ಮಾಡಬಾರ್ದು.
ಸರ್ ಹೇಳ್ದಂಗ ಎಲ್ಲರೂ ತಾವು ಒಳ್ಳೆ ರೀತಿಯಿಂದ ಇದನ್ನ ಡ್ರೆಸ್ ಅನ್ನ ಹಾಕೊಂಡು ನಮ್ಮ ಊರಿನ ಒಂದು ನೀವು ಈ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳು ಏನಿಲ್ಲ, ಸರಿಯಾಗಿ ಸರ್ ಮತ್ತು ಟೀಚರ್ ಹೇಳಿದಂತ ಮಾತನ್ನ ಕೇಳಿ ಸರಿಯಾಗಿ ಶಿಕ್ಷಣವನ್ನು ಕಲೀರಿ, ನಮ್ಮ ಊರಿನ ಹೆಸರನ್ನು ತೊಗೊಂಬರ್ರಿ ಅಂತಂದ್ರೆ ಒಂದು ಎಲ್ಲ ಮಕ್ಕಳಿಗೆ ತಾನು ನಾನು ಮನವಿ ಮಾಡ್ಕೊತೀನಿ.
ಇರ್ತಲ್ಲ, ಬೋರ್ಡ್ ಇರ್ತಲ್ಲ, ಜೂಮ್ ಹಾಕೋಬೇಕು ಅದಕ್ಕೆ. ಇಲ್ಲಿ ಇರ್ತಲ್ಲ ಬೋರ್ಡ್, ಜೂಮ್ ಹಾಕೋಬೇಕು.
ನಿಮ್ಗೆ ಸಮಸ್ಯೆಗಳು ಬಂದಾಗ ನಾವು ನಿಮ್ಗೆ ಹಿಂದಿರ್ತೀವಿ, ನಿಮ್ ಸಪೋರ್ಟ್ ಇಂದ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ನಿಮ್ಗೆ ಈ ಶಾಲೆಯಲ್ಲಿ ಎಲ್ಲ ಒಳ್ಳೆ ರೀತಿಯಿಂದ ಶಿಕ್ಷಣ ಕಲೀರಿ ಅಂತ ಹೇಳಿ.
ಪ್ರೋತ್ಸಾಹ ನೀಡುವ ನಿಟ್ಟಿನೊಳಗ ಪ್ರತಿದಿನ ಬಿಸಿ ಊಟ, ಹಾಲು, ಜೊತೆಗೆ ಪಠ್ಯ ಪುಸ್ತಕ, ಸಮವಸ್ತ್ರ, ಸ್ಕಾಲರ್ಶಿಪ್ ಇವೆಲ್ಲವೂ ಕೂಡ ಸರ್ಕಾರ ನಮ್ಗೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕುಂಠಿತ ಆಗಬಾರ್ದು ಅನ್ನೋ ಉದ್ದೇಶದಿಂದ, ಆಮೇಲೆ ಯಾರೂ ಇಲ್ಲಿ ದೀನರು, ದಲಿತರು, ಬಡವರು, ಶ್ರೀಮಂತರು ಅನ್ನೋ ಭಾವನೆ ಇಲ್ಲದೆ ಎಲ್ಲರಿಗೂ ಕೂಡ ಸರಿ ಸಮಾನವಾಗಿರ್ತಕ್ಕಂಥ ಅವಕಾಶವನ್ನು ಕೊಟ್ಟು ಎಲ್ಲರಿಗೂ ಸರ್ವ ಸಮಬಾಳು ನಿಟ್ಟಿನೊಳಗ ಸರ್ಕಾರ ಒಂದು ಯೋಜನೆಯನ್ನ ಹಮ್ಮಿಕೊಂಡಿದ್ದು, ಈ ಯೋಜನೆಯ ಉದ್ದೇಶ ಇಷ್ಟೇ, ಯಾವ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು. ಹದಿನೆಂಟು ವರ್ಷ ತುಂಬುವವರೆಗೂ ಕೂಡ ಮಕ್ಕಳು ಶಾಲೆಯಿಂದ ಹೊರಗುಳಿಬಾರ್ದು. ಆಮೇಲೆ ಅಕ್ಷರ ಜ್ಞಾನವನ್ನ ಪಡ್ಕೊಂಡು ತಮ್ಮ ಬದುಕನ್ನ ತಾವು ಕಟ್ಕೊಳ್ಳಿಕ್ಕೆ ಸಮರ್ಥರಾಗಬೇಕು ಅನ್ನುವ ನಿಟ್ಟಿನೊಳಗ ಸರ್ಕಾರ ಈ ಒಂದು ಉದ್ದೇಶವನ್ನ ತಂದು ಆ ಸಾವಿರದ ಎರಡ್ ಸಾವಿರದ ಒಂಬತ್ತರಿಂದ ಆ ಏನು ಶಿಕ್ಷಣ ಹಕ್ಕು ಕಾಯ್ದೆ ಜಾರಿ ಬಂತು.
ರೈಟ್ ಟು ಎಜುಕೇಶನ್ ಈ ಈ ಒಂದು ಕಾಯ್ದೆ ಬಂದಿನಿಂದ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡುತ್ತೆ, ಸರ್ಕಾರ ಶಾಲೆಯಿಂದ ಹೊರಗುಳಿದ ಮಕ್ಕಳಿಗೆ ಏನ್ ಕ್ರಮ ಕೈಗೊಳ್ಳುತ್ತ ಅನ್ನೋದಕ್ಕೆ ಒಂದು ಪ್ರಶ್ನೆ ಮಾಡಿದಾಗ ಅವಾಗ ಸರ್ಕಾರ ಎಚ್ಚೆತ್ಕೊಂಡು ಏನ್ ಮಾಡ್ತದೆ ಅಂತಂದ್ರೆ ಎಲ್ಲಾ ಮಕ್ಕಳಿಗೂ ಕೂಡ ಉಚಿತ ಸಮವಸ್ತ್ರ ಹಾಗೂ ಬಿಸಿ ಊಟ, ಹಾಲು, ಆಮೇಲೆ ಏನು ಅವ್ರಿಗೆ ಪೌಷ್ಟಿಕ ಕೊರತೆ ಆಗ್ಬಾರ್ದು ಅನ್ನೋ ಉದ್ದೇಶ ಕೂಡ ಇವತ್ತು ಏನ್ ಮಾಡಕತ್ತಾರ ಅಂದ್ರೆ ಮೊಟ್ಟೆ ಮತ್ತು ಶೇಂಗಾ ಚಕ್ಕಿಯನ್ನು ಕೂಡ ಸರ್ಕಾರ ಇವತ್ತು ವಿತರಣೆ ಮಾಡ್ಲಿಕ್ಕತ್ತೈತಿ. ಇಷ್ಟೆಲ್ಲಾ ಒಂದು ಜೊತೆಗೆ ಆ ಪೋಲಿಕ್ ಆಸಿಡ್ ಮಾತ್ರೆ ರಕ್ತಹೀನತೆಯಿಂದ ಬಳಲ್ತಕ್ಕಂಥ ಮಕ್ಕಳು ಕೂಡ ಇರುವುದರಿಂದ ಆ, ನಾವು ಪ್ರೇಯರ್ ಮಾಡೋ ಹೊತ್ನ್ಯಾಗ ಏನ್ ಅಂತಂದ್ರೆ ಮಕ್ಕಳು ಸಡನ್ ಆಗಿ ಕುಸ್ತು ಬೀಳತ್ ಬಿಡ್ತಾವ, ತಮ್ಮ ತಾವ ಬಿದ್ದು ಬಿಡ್ತಾವ. ಅದಕ್ಕೆ ಕಾರಣ ಏನಂತಂದ್ರೆ ಆ ಮಕ್ಕಳಲ್ಲಿ ಇರ್ತಕ್ಕಂಥ ರಕ್ತಹೀನತೆ. ಆ ರಕ್ತಹೀನತೆಯು ಕೂಡ ಆಗ್ಬಾರ್ದು ಅಂತ ತಿಳ್ಕೊಂಡು ಸರ್ಕಾರ ಏನ್ ಮಾಡ್ಲಕತ್ತದ ಅವ್ರ ಕಡೆಯಿಂದ ವಿತರಣೆ ಮಾಡ್ತಾರೆ.
ರೀತಿಯಾಗಿ ಅದೇ ರೀತಿಯಾಗಿ ಮುಂದಿನ ಒಂದು ಕಾರ್ಯಕ್ರಮ, ಆ, ಈ ಒಂದು ವೇದಿಕೆಯಲ್ಲಿ ಇರ್ತಕ್ಕಂಥ ಸಮವಸ್ತ್ರಗಳನ್ನ ಸಾಮೂಹಿಕವಾಗಿ ತಮ್ಗೆಲ್ಲರಿಗೂ ಗೊತ್ತಿರಲಿ.
ಸಾಂಕೇತಿಕ
ಇಲ್ಲಿ ಏನಪ್ಪಾ ಅಂದ್ರೆ ಈಗ ನಾವು ಸಾಮೂ ಎಲ್ಲರಿಗೂ ಕೊಡಕ್ಕಾಗಲ್ಲ, ಅಧ್ಯಕ್ಷರ ಕಡೆಯಿಂದ ಸಾಂಕೇತಿಕವಾಗಿ ಏನ್ ಮಾಡ್ತೇವಪ್ಪ ಅಂದ್ರೆ ಇಲ್ಲಿ ಕೆಲವು ಜನಕ್ಕೆ ಅಷ್ಟು ನಾವು ಬಟ್ಟೆಗಳನ್ನ ಕೊಡಿಸ್ತೇವೆ.
ಸಾಂಕೇತಿಕವಾಗಿ
ಆಮೇಲೆ ತರಗತಿ ಒಳಗ ನಿಮ್ಮ ವರ್ಗದ ಶಿಕ್ಷಕರೇ ಎಲ್ಲರೂ ನಿಮ್ಗೆ ಏನ್ ಮಾಡ್ತಾರ, ಬಟ್ಟೆ ಕೊಡ್ತಾರೆ. ಆ,
ಎಷ್ಟು ಜೊತೆ ಬಂದವು? ಎರಡು ಜೊತೆ. ಎಲ್ಲರಿಗೂ ಎರಡು ಜೊತೆ ಇರ್ತಾವ, ಹೇಳ್ತಲ್ಲ, ಎಲ್ಲಾರು ಹೊಲ್ಸ್ಕೊಂಡ್ ಬರ್ಬೇಕು.
ನಾಲ್ಕೇ ಮಂದಿ ಬರ್ರಿ.
ಆ ಕಡೆ ಒಂದಿಷ್ಟ್ ಮಂದಿ ಬರ್ರಿ, ನೀವು ನಿಂತ್ರಿ, ಅಲ್ಲೇ ನಿಂತ್ರಿ. ಈ ಕಡೆ ನಿಂದ್ರಿ ಬಾ ಇಲ್ಲಿ.
ಇಂಗ್ಲೀಷ್ ಮೇಡಮ್.
ಈ ಒಂದಿಷ್ಟ್ ಮಂದಿ ಹಿಡ್ಕೊಂಡ್ ಕುಂದ್ರಿ.
ಹುಡುಗಿಯರು
ಏ ಬಾರ, ನೀ ಬರ್ರಿ. ಏ ಬಾರ, ನೀ ಬಾ. ಹಾ, ಕುಂದ್ರಿ ಅಲ್ಲಿ, ಅವ್ರು ಯಾರ್ ಕುಂದ್ರಿ.
ಕೆಳಗ್ ಹೊಳ್ಳಿ ಕುಂದ್ರಲಿ.
ಬಾ, ಅವೇ. ಕುಂದ್ರಿ, ಬರ್ರಿ.
ಸಾಕ್ ಬಿಡಿ, ಸಾಕು.
ಮುಂದಿನ ಸರ್.
<laughs>